Hi hello welcome back my YouTube channel. ಇನ್ನ ನನ್ನ ಯೂಟ್ಯೂಬ್ ಚಾನಲ್ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲೋ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ನಾನು ಇವತ್ತು ಇನ್ಸ್ಟಾಗ್ರಾಮ್ ಅಲ್ಲಿ ಲಿಪ್ಸ್ಟಿಕ್ ಕಲೆಕ್ಷನ್ ಹಾಕಿದ್ದೆ, ಹಂಡ್ರೆಡ್ ಪರ್ಸೆಂಟ್ ಓಟ್ ಹಾಕಿದ್ದೀರಾ. ಹಾಗಾಗಿ ನಾನು ಇವಾಗ ಲಿಪ್ಸ್ಟಿಕ್ ಕಲೆಕ್ಷನ್ ವ್ಲಾಗ್ ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ಬನ್ನಿ ಸ್ಟಾರ್ಟ್ ಮಾಡೋಣ. ಇವಾಗ ಫಸ್ಟ್ ಸ್ಟಾರ್ಟಿಂಗ್ ಇಂದ ಲಿಪ್ ಬಾಮ್ ಇಂದ ಸ್ಟಾರ್ಟ್ ಮಾಡೋಣ. ಫಸ್ಟ್ ಲಿಪ್ ಬಾಮ್ ಹಾಕೋದ್ರಿಂದ ಲಿಪ್
ಲಿಪ್ಪು ಟ್ಯಾನ್ ಆಗಲ್ಲ,
ಹಾ ಲಿಪ್ ಟ್ಯಾನ್ ಆಗಲ್ಲ ಅಂಡ್ ಡ್ರೈ ಆಗಲ್ಲ, ಚೆನ್ನಾಗಿರುತ್ತೆ. ನೆಕ್ಸ್ಟ್ ಇವಾಗ ಲಿಪ್ ಬಾಮ್ ನೆಕ್ಸ್ಟ್ ನಾನು ಲಿಪ್ ಲೈನರ್ ಅದ್ ಇದ್ ಮಾಡ್ಕೊಂತೀನಿ. ಯಾಕಂದ್ರೆ ಔಟ್ ಔಟ್ ಲೈನ್ ಶೇಪು ಚೆನ್ನಾಗ್ ಬರ್ಬೇಕು ಅನ್ನೋಕ್ಕೋಸ್ಕರ ನಾನು ಲಿಪ್ ಲೈನರ್ ಅದ್ ಇದ್ ಮಾಡ್ತಾ ಇದೀನಿ. ಇದ್ ಬಂದು ನೈಕಾದು, Nykaa company, Nykaa sugar passion, ಇದ್ ಮೂರ್ದು ನಾನು ಯೂಸ್ ಮಾಡ್ತಾ ಇರೋದು. ಇದ್ ಬಂದು ಇದ್ ಬಂದು ಇದ್ ಬಂದು ಇದ್ ಬಂದು ಶುಗರ್ ನೋಡ್ತಿರ್ಬೋದು, ಶುಗರ್ದು. ನೈಕಾದು ಒಂದ್ ಎರಡ್ ಮೂರೇನೋ ಇದೆ. ಇದು ಫ್ಯಾಷನ್ ಕಲರ್ ಇದು. ಇವಾಗ ಲಿಪ್ ಲೈನರ್ ಆದ್ಮೇಲೆ ಇವಾಗ ಬುಲೆಟ್ ಅಂಡ್ ಕ್ರೀನಿ ಲಿಪ್ ಲಿಪ್ಸ್ಟಿಕ್ಸ್ ನ ನೋಡ್ಕೊಂಡ್ ಬರೋಣ ಬನ್ನಿ. ನನ್ನ ಹತ್ರ ಯಾವ ಶೇಡ್ಸ್ ಇದೆ ಅಂತ ನಾನು ನಿಮ್ಗೆ ತೋರಿಸ್ತೀನಿ. First one maroon colour. ಇದು ಮೆರೂನ್ ಕಲರ್, ಆದ್ರೆ ನಿಮ್ಗೆ ಅದ್ರಲ್ಲಿ ರೆಡ್ ಕಲರ್ ಕಾಣಿಸ್ತಾ ಇದೆ, ಆದ್ರೆ ರೆಡ್ ಅಲ್ಲ, ಇದೂನು ಮೆರೂನ್ ಕಲರೇ, ಅದು ರೆಡ್ ಕಾಣಿಸ್ತಾ ಇದೆ. ಎರಡ್ ತಗೊಂಡಿದೀನಿ. ಇದೂನು ರೆಡ್ ಕಲರ್, ಇದು ಹಾ maroon colour, sorry maroon colour. ಆಮೇಲೆ ಇದು ವೈನ್ ಕಲರ್. ಆದ್ರೆ ನಿಮ್ಗೆ ಯಾವ ತರ ಕಾಣಿಸ್ತಾ ಇದೆ, ಇದು ವೈನ್ ಕಲರ್, ಇದು ಒಂದು ಎರಡಿದೆ ವೈನ್ ಕಲರು. ಆ ಇದು ಪಿಂಕ್ ಲಿಪ್ಸ್ಟಿಕ್. ಯಾಕಂದ್ರೆ ನನ್ಗೆ ಫೇಸ್ಗೆ ಜಾಸ್ತಿ ಸೂಟ್ ಆಗೋದೆ ಪಿಂಕ್ ಮತ್ತೆ ರೆಡ್ ವೈನ್, ಇದ್ ಮೂರ್ ಕಲರೇ ನಾನು ಜಾಸ್ತಿ ತಗೊಳ್ಳೋದು. ಹಾಗಾಗಿ ನನ್ನ ಹತ್ರ ಜಾಸ್ತಿ ಇರೋದೇ ಇದು. ನಾನ್ ಜಾಸ್ತಿ ಯೂಸ್ ಮಾಡೋದೇ ಅದು. ಬೇರೆ ಕಲರ್ ಎಲ್ಲ ನನ್ಗೆ ಫೇಸಿಗೆ ಸೂಟ್ ಆಗಲ್ಲ. ಇದನ್ನು ಅಷ್ಟೇ, ಇದನ್ನು ವೈನ್ ಕಲರ್, ಇದು ಇದು ರೆಡ್ ಕಲರ್, ಇದು ಪಿಂಕ್. ನಾನ್ ಜಾಸ್ತಿ red pink red pink wine ಇದ್ ಮೂರೇ ಕಲರ್ ಇರೋದು ಜಾಸ್ತಿ ನನ್ನ ಹತ್ರ. ಇದು ಕಲರ್ ಬಾರ್ದು. ನನ್ನ ಹತ್ರ ಎಷ್ಟಿದೆ ಅಷ್ಟು ತೋರಿಸ್ತೇನೆ ಅದೇ, ಯಾಕಂದ್ರೆ ನಾನು ಜಾಸ್ತಿ ಅದನ್ನೇ ತಗೊಳ್ಳೋದು, ನನ್ ಫೇಸ್ ಸೂಟ್ ಆಗೋದು ಅದೇ ಜಾಸ್ತಿ. ಅದಕ್ಕೋಸ್ಕರ ನಾನು ರೆಡ್ ಆ ತರ ಮೂರೇ ಕಲರ್ ತಗೊಳ್ಳೋದು. ಅದ್ ಬಿಟ್ರೆ ನಾನು ಯಾವ ಕಲರ್ ತಗೊಳಲ್ಲ ನಾನು.
ಮತ್ತೆ ಕ್ರಯನ್ ಅಲ್ಲಿ ಇದು ಎರಡು ಕಲರ್ ಇದೆ, ಶುಗರ್ದೇ ಇದು. ಇದೊಂದು ಇದೊಂದು ಎರಡು. ಮತ್ತೆ ಇದೊಂದು, ಇದು ಲಿಪ್ಸ್ಟಿಕ್ನು ಬರುತ್ತೆ ಮತ್ತೆ ಔಟ್ಲೈನ್ ಲಿಪ್ ಲೈನರ್ನು ಬರುತ್ತೆ, ಎರಡು ಮಿಕ್ಸ್ ಆಗಿ ಬಂದಿರುತ್ತೆ. ಲಾಸ್ಟ್ ಒನ್ ಇದು. ಇದು ನಾವು ಐಶಾಡೋ ಆಗಿನೂ ಯೂಸ್ ಮಾಡ್ಕೋಬಹುದು, ಯಾಕಂದ್ರೆ ಇದು ಶೈನಿಂಗ್ ತರ ಇದೆ ಲಿಪ್ಸ್ಟಿಕ್. ನಾನು ಇದನ್ನ ಜಾಸ್ತಿ ಐಶಾಡೋ ತರಾನೇ ಯೂಸ್ ಮಾಡ್ಕೊಂತೀನಿ, ಜಾಸ್ತಿ ಲಿಪ್ ಲಿಪ್ಗೆ ಹಚ್ಚಲ್ಲ ನಾನು ಇದನ್ನ. ನನ್ನ ಆ ಎಲ್ಲ ಅದಷ್ಟ್ರಲ್ಲಿ ನಾನ್ ಜಾ ಜಾಸ್ತಿ ಅದ ಯೂಸ್ ಮಾಡ್ದಿರೋದಂದ್ರೆ ಇದೊಂದು. ಯಾಕಂದ್ರೆ ಇದನ್ನ ನಾನು ಆ ಅಷ್ಟು ಪ್ರೈಸ್ ಕಮ್ಮಿ ಇದೆ, ಆದ್ರೆ ಇದಕ್ ಮಾತ್ರ ನಾನು ಆ ತೌಸಂಡ್ ಕೊಟ್ಟು ತಗೊಂಡಿರೋದು ಇದು. ನಾನ್ ನೋಡಿ ಇನ್ನು ಯೂಸೇ ಮಾಡಿಲ್ಲ ಇದನ್ನ, ಹಂಗೆ ಎತ್ತಿಟ್ಟಿದೀನಿ. ಇದು ಒಂದ್ ತೌಸಂಡ್ ರುಪೀಸ್ ಅಂದ್ಬಿಟ್ಟು ಯೂಸ್ ಮಾಡಕ್ಕೆ ಮನ್ಸಿಲ್ಲ, ಹಂಗೆ ತೆಗ್ದಿಟ್ಟಿದೀನಿ. ನೋಡಿದ್ರಲ್ಲ, ಇಷ್ಟೇ. ಇವಾಗ ಕ್ರೀಮಿ ಮ್ಯಾಟ್ ಲಿಪ್ಸ್ಟಿಕ್ ಆಯ್ತು, ಇವಾಗ ಲಿಕ್ವಿಡ್ ಲಿಪ್ಸ್ಟಿಕ್ಗೆ ಹೋಗೋಣ. ನೋಡ್ಬೋದು, ಇದು ಹುಡಾ ಬ್ಯೂಟಿದಿದು, ಇದು ರೆಡ್. ನೋಡ್ತಿರ್ಬೋದು, ಇದು ಒಂದಿದೆ. ನಾನ್ ಸೇಮ್ ಅದ್ರಲ್ಲಿ ಎಷ್ಟ್ ಕಲರ್ಸ್ ಇದೆಯೋ ರೆಡ್ ಪಿಂಕ್ ಆ ತರಾನೇ ನಾನ್ ಜಾಸ್ತಿ ಯೂಸ್ ಮಾಡೋದಲ್ವಾ, ಅದನ್ನು ಲಿಕ್ವಿಡ್ ಅಲ್ಲಿನೂ ಅದೇ ಇರೋದು. ಇದನ್ನು ಇದು ಒಂದ್ ಶೇಡು, ಮತ್ತೆ ಇದು ಒಂದು ಪರ್ಪಲ್, ಇದು ಇದು ಒಂದು, ಮತ್ತೆ ಇದು ಒಂದು ಪಿಂಕ್, ಇದು ಲೈಟ್ ಪಿಂಕ್ ಅದು, ಇದು ಅಷ್ಟೇ. ಇದು ಒಂದು. ಅದ್ರಲ್ಲಿ ನೀವು ಯಾವ್ಯಾವ ಕಲರ್ ನೋಡಿದಿರೋ ಇದನ್ನು ಅದೇ ಕಲರೇ ಇರೋದು. ಆದ್ರೆ ಇದನ್ನ ನಾವು ಅಪ್ಲೈ ಮಾಡಿದ್ರೆ ನಾನ್ ಬೆಳಗ್ಗೆ ವಾಶ್ ಮಾಡೋವರೆಗೂ ಹಾಗೆ ಇರುತ್ತೆ, ಹೋಗೋದೇ ಇಲ್ಲ. ಆಮೇಲೆ ಇದು ಬಂದು ನಾನು ಇದನ್ನೆಲ್ಲ ಆನ್ಲೈನ್ ಅಲ್ಲಿ ಬೈ ಮಾಡಿರೋದು. ಇದು ಬಂದು ಅದಾದ್ಮೇಲೆ ನಾನು ಅಂಗಡಿಲಿ ಹೋಗಿ ತಗೊಂಡ್ ಬಂದಿರೋದು. ನನ್ನ ಹತ್ರ ಅದ್ ನಾರ್ಮಲ್ ಆಗಿ ಬೈ ಮಾಡಿರೋದು. ಆದ್ರೆ ಕಾಸ್ಟ್ಲಿದು ಇರೋದಂದ್ರೆ ಇದ್ಮೂರು ಇದ್ಮೂರಕ್ಕೆ ನಾನು ಫೈವ್ ತೌಸಂಡ್ ಕೊಟ್ಟು ತಗೊಂಡಿದ್ದೀನಿ, ನೋಡ್ಬೋದು. ಅದನ್ನ ತೋರಿಸ್ತೀನಿ ರೀ. ಈ ಶೇಡ್ ತೋರಿಸ್ತೀನಿ ನಿಮ್ಗೆ, ನೋಡ್ತಿರ್ಬೋದು. ನಾನು ಜಾಸ್ತಿ ತಗೊಂಡಿರೋದಂದ್ರೆ ಇದ್ ಮಾತ್ರ, ಅದ್ ಮಿಕ್ಕಿದೆಲ್ಲ ನಾರ್ಮಲ್ ಆಗಿರೋದು. ಆಮೇಲೆ ಇದೆರಡೂನು ಅದ್ರ ಜೊತೆ ತಗೊಂಡಿರೋದು. ಆಮೇಲೆ ಲಾಸ್ಟ್ ಒಂದು ಇದು, ಇದನ್ನ ನಾವು ಬ್ಲಷ್ ಆಗು ಯೂಸ್ ಮಾಡ್ಕೋಬಹುದು, ತೋರಿಸ್ತೀನಿ ನೋಡಿ. ನೋಡಿ, ಟೂ ಇನ್ ಒನ್ ಇದೆ ಇದು, ತುಂಬಾ ಚೆನ್ನಾಗಿದೆ, ಇಷ್ಟ ಆಯ್ತು ಅಂತ ತಗೊಂಡೆ. ಇಷ್ಟೇ ಇದು ಕಲೆಕ್ಷನ್. ಇವಾಗ ನೋಡ್ತಿರ್ಬೋದು, ನಾನ್ ಲಿಕ್ವಿಡ್ ಲಿಪ್ಸ್ಟಿಕ್ ನ ಬ್ಲಷ್ ಆಗಿ ಯೂಸ್ ಮಾಡಿದೀನಿ, ಎಷ್ಟ್ ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ, ಚೆನ್ನಾಗ್ ಕಾಣಿಸ್ತಾ ಇದೆ. ಇವಾಗ ನಾವು ಲಿಪ್ ಗ್ಲಾಸ್ ನ ತೋರಿಸ್ತೀನಿ ನೋಡಿ. ಇದ್ ಮೂರ್ ಶೇಡ್ ಇದೆ, ಇದ್ ಒಂದು, ಮತ್ತೆ ಇದ್ ಒಂದು, ಮತ್ತೆ ಇದ್ ಒಂದು. ನಿಮ್ ಲಿಪ್ಸ್ ಲಿಪ್ಸ್ಟಿಕ್ ನ ಸ್ವಲ್ಪ ಶೈನ್ ಆಗಿ ಕಾಣಿಸ್ಬೇಕು ಅಂದ್ರೆ ಇದನ್ನ ಸ್ವಲ್ಪ ತಗೊಂಡು ಫಿಂಗರ್ ಅಲ್ಲಿ ಅದ್ ಇದ್ ಮಾಡ್ಕೊಳ್ಳಿ, ಟ್ಯಾಪ್ ಮಾಡ್ಕೊಳ್ಳಿ. ಆಮೇಲೆ ಬ್ರಷ್ ಅಲ್ಲಿ ಲೈಟ್ ಆಗಿ ನೋಡ್ತಿರ್ಬೋದು ಹೇಗೆ ಕಾಣಿಸ್ತಾ ಇದೆ ಅಂತ, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಅದಕ್ಕೆ ಯೂಸ್ ಮಾಡ್ಕೊಳಕ್ಕೆ ಇದು ಮೂರ್ ಶೇಡ್ ತಗೊಂಡಿದೀನಿ, ಇದ್ ಮೂರಿದೆ. ನಾನು ಔಟ್ ಸೈಡ್ ಎಲ್ಲಾದ್ರೂ ಹೊರಗಡೆ ಹೋಗ್ಬೇಕಂದ್ರೆ ನಾನು ಲಿಪ್ಸ್ಟಿಕ್ ಪ್ಯಾಲೆಟ್ ಒಂದೇ ಒಂದು ಯೂಸ್ ಮಾಡೋದು, ಅದು ಇದೆ. ಯಾಕಂದ್ರೆ ಇದು ಲೈಟ್ ವೇಟ್ ಆಗಿರುತ್ತೆ, ಎಲ್ಲಾದ್ರೂ ಆಚೆ ಹೋದ್ರು ಇಟ್ಕೊಂಡ್ರು ಏನದು ಇದು ಅನ್ಸಲ್ಲ. ಯಾಕಂದ್ರೆ ನಾನು ಅಷ್ಟ್ರಲ್ಲಿ ಯಾವ್ದು ತಗೊಂಡ್ ಹೋಗಕ್ ಆಗಲ್ಲ. ಹಾಗಾಗಿ ಇದ್ರಲ್ಲಿ ಎಲ್ಲ ವೆರೈಟಿ ಆಫ್ ಕಲರ್ಸ್ ಇದೆ, ನೋಡ್ಬೋದು. ಇದನ್ನ ಇದನ್ನ ನಾನು ಆ ಲಿಪ್ಸ್ಟಿಕ್ ಆಗು ಯೂಸ್ ಮಾಡ್ತೀನಿ, I shade ಆಗು ಯೂಸ್ ಮಾಡ್ತೀನಿ, ಮತ್ತೆ ಬ್ಲಷ್ ಆಗುನು ಯೂಸ್ ಮಾಡ್ತೀನಿ. ಇವಾಗ ನಾನ್ ನಿಮ್ಗೆ ಒಂದ್ ಮಿಕ್ಸ್ ಮಿಕ್ಸ್ ಅಂಡ್ ಮ್ಯಾಚ್ ಮಾಡ್ಬೋದು. ಇವಾಗ ನಾನು ಒಂದ್ ಮಾಡಿ ತೋರಿಸ್ತೀನಿ ನೋಡಿ. ಪಿಂಕ್, ನೋಡ್ತಿರ್ಬೋದು, ಈ ಕಲರ್ ಆಗಿದೆ. ನಾನ್ ತಗೊಂಡಿದ್ದು ಯಾವ್ದ್ಯಾವ್ದು ಅಂದ್ರೆ ಇಲ್ಲಿದೆಯಲ್ಲ ಡಾರ್ಕ್ ಪಿಂಕ್ ಮತ್ತೆ ಪರ್ಪಲ್, ಇದೆರಡು ಮಿಕ್ಸ್ ಮಾಡಿ ಈ ಕಲರ್ ಆಗಿದೆ, ಪರ್ಪಲ್ ಕಲರ್. ಅದಕ್ಕೆ ಇದನ್ನ ಯೂಸ್ ಮಾಡ್ತಿದೀನಿ. ಇಷ್ಟೇ ನನ್ ಲಿಪ್ಸ್ಟಿಕ್ಸ್ ಕಲೆಕ್ಷನ್. ಹೋಪ್ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡೋದ್ ಮಾತ್ರ ಮರಿಬೇಡಿ. Thank you for watching. ನಿಮ್ ಸಪೋರ್ಟ್ ಹೇಗೆ ಹೀಗೆ ಇರ್ಲಿ. ಇನ್ನು ಮತ್ತಷ್ಟು ವಿಡಿಯೋ ಮಾಡ್ತಾ ಇರ್ತೀನಿ. Thank you.